ಇಪ್ಪತ್ನಾಲ್ಕರಂದು ಶಿವಮೊಗ್ಗದಲ್ಲಿ ನಡೆಯಲಿರುವ ಗ್ಯಾರಂಟಿ ಸಮಾವೇಶದ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ Madhu Bangarappa, ಸರ್ಕಾರಿ ಶಾಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಮೊಟ್ಟೆ ಹಾಗೂ ಹಾಲಿನ ಸಮೇತ ವಾರಕ್ಕೆ ಮೂರು ಬಾರಿ ಬೆಳಗಿನ ಸಮಯದಲ್ಲಿ ಪೌಷ್ಟಿಕತೆಯುಳ್ಳ ರಾಗಿ ಮಾಲ್ಟನ್ನ ಹಾಲಿ ರಾಗಿ ಮಾಲ್ಟ್ನ ಹಾಲನ್ನ ಮಕ್ಕಳಿಗೆ ಕೊಡಲಾಗುವುದು ಎಂದರು. ಹಾಗೂ ಶಿವಮೊಗ್ಗದಲ್ಲಿ ನಡೆಯುವ ಗ್ಯಾರಂಟಿ ಸಮಾವೇಶಕ್ಕೆ ಡಿಸಿಎಂ ಬರ್ತಾ ಇದ್ದು, ಅಂದು ಕಾಂಪೌಂಡಲ್ಲಿ ಕೆತ್ತಿಸಲ್ಪಡುವ ಅಲ್ಲಮ ಪ್ರಭುಗಳ ವಚನಗಳ ಉದ್ಘಾಟನೆ ನಡೆಯಲಿದೆ ಎಂದು ತಿಳಿಸಿದರು.
ಅನ್ನಭಾಗ್ಯ ಮತ್ತು ಯುವನಿಧಿ ಇಷ್ಟು ಕೂಡ. ಮತ್ತು ಅದ್ರ ಜೊತೆಗೆ ಮಕ್ಕಳಿಗೆ ಕನ್ನಡಕ ಕೊಡೋದಾಗಲಿ, ಈಗ ನಾಳೆ <clears throat> ನಾನು ಭಾಳ ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು. ನನ್ನ ಇಲಾಖೆ ವತಿಯಿಂದ ಮಕ್ಕಳಿಗೆ ಬೆಳಗ್ಗೆ ಐದು ದಿವಸ ಹಾಲು ಕೊಡ್ತಾಯಿದ್ವಿ, ವಾರದಲ್ಲಿ ಐದು ದಿವಸ ಹಾಲು ಮತ್ತು ಎರಡು ದಿವಸ ಮೊಟ್ಟೆ ಕೊಡ್ತಾಯಿದ್ವಿ ಮಧ್ಯಾಹ್ನ ಊಟಕ್ಕೆ. ಈಗ ಬೆಳಗ್ಗೆ ಹಾಲಂತೂ ದಿನ ಕೊಡ್ತಾಯಿದ್ವಿ ಐದು ದಿವಸ. ಈಗ ಅದ್ರ ಜೊತೆಗೆ ವಾರದಲ್ಲಿ ಮೂರು ದಿವಸ ರಾಗಿ ಅವರಿಗೆ ಶಕ್ತಿ ಬರಬೇಕು ಅಂಥೇಳಿ ಅವ್ರಿಗೆ ಹೆಲ್ಪ್ ಆಗೋದಕ್ಕೆ, ಅವ್ರಿಗೆ ಏನು ಫಿಸಿಕಲಿ ಅವ್ರಿಗೆ ಉಪಯೋಗ ಆಗ್ತಕ್ಕಂಥ ವಾರದಲ್ಲಿ ಮೂರು ಸತಿ ರಾಗಿ ಮಿಕ್ಸ್ ಅದಿದೆ, ರಾಗಿ ಮಿಕ್ಸ್ ಪೌಡ್ರ್ ತುಂಬ ಚೆನ್ನಾಗಿದೆ. ಒಂದು ದಿವಸ ನಿಮಗೂ ಕೊಡ್ತೀವಿ, ಚೆನ್ನಾಗಿದೆ ಅದು, ತೊಗೊಳ್ಬೇಕು ನೀವು. ಅದನ್ನು ನಾಳೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ನಾವು ಅದನ್ನು ಉದ್ಘಾಟನೆ ಮಾಡ್ತಾಯಿದ್ದೀವಿ. ಇನ್ಮೇಲಿಂದ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅನುದಾನಿತ ಶಾಲೆ ಹಾಗೂ ಸರ್ಕಾರಿ ಶಾಲೆ ಅರವತ್ತು ಲಕ್ಷ ಮಕ್ಕಳಿಗೆ, ಸುಮಾರು ಐವತ್ತ ಎಂಟು ಐವತ್ತೊಂಬತ್ತು ಲಕ್ಷ ಬರುತ್ತೆ. ಆ ಮಕ್ಕಳಿಗೆ ವಾರದಲ್ಲಿ ಮೂರು ದಿವಸ, ಅಂದರೆ ವಾರಕ್ಕೆ ಒಂದು ಕೋಟಿ ಎಂಬತ್ತು ಲಕ್ಷ ಮಕ್ಕಳಿಗೆ ಈ ರಾಗಿ ಮಾಲ್ಟ್ ಭರಿತ ಹಾಲನ್ನು ಕೊಡ್ತಕ್ಕಂಥದ್ದು ಕಾರ್ಯಕ್ರಮನೂ ಕೂಡ ನಾವು ಹಾಕ್ತೇವೆ. ಇಂಥ ಕಾರ್ಯಕ್ರಮದ ಕೂಡ ಕೆಲವೆಲ್ಲ ತುಣುಕನ್ನು ನಾವು ಹೇಳ್ಕೊಳ್ಳೋದು. ಮತ್ತು ಯಾರು ಬಂದಿರ್ತಾರೆ ಅವರು ಕೂಡ ಅಭಿಪ್ರಾಯ ಪಡಬೇಕು, ಅವ್ರು ಹೇಳಬೇಕು ನಿಮ್ಮ ಸರ್ಕಾರದಿಂದ ನಮ್ಮ ಸ ನಮ್ಮ ಸರ್ಕಾರದಿಂದ ಏನಾಗಿದೆ, ಏನು ಅವಕಾಶ ಆಗಿದೆ ಅಂಥೇಳಿ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್ ಇಡೀ ರಾಜ್ಯದಲ್ಲೂ ಕೂಡ. ಎಲ್ಲೇ ಹೋದ್ರೂ ವಿಶೇಷವಾಗಿ ಹೆಣ್ಮಕ್ಳು, ತಾಯಂದಿರು ಅವರ ಜೀವನದಲ್ಲಿ ಅವರ ನಿತ ದಿನನಿತ್ಯ ಕಾರ್ಯಕ್ರಮದಲ್ಲಿ ಸರ್ಕಾರದ ಪಾಲಿದೆ, ಕಾಣಿಸ್ತಾ ಇದೆ, ಅವರು ಅನುಭವಿಸ್ತಾ ಇದ್ದಾರೆ. ಅದು ಅವ್ರಿಗೆ ಆರ್ಥಿಕವಾಗಿರ್ಬೋದು, ಅನ್ನಭಾಗ್ಯದಲ್ಲಿರ್ಬೋದು, ಅವ್ರ ಮನೆಯಿಂದ ಹೊರಡ್ತಕ್ಕಂಥ ಸಂದರ್ಭದಲ್ಲಿ ಶಕ್ತಿ ಇರ್ಬೋದು, ಅವ್ರ ಮನೆ ಬೆಳಕಾಗ್ತಕ್ಕಂಥ ಸಂದರ್ಭ, ಇದನ್ನೆಲ್ಲ ನೋಡಿದಾಗ ಅವರಿಗೆಲ್ಲೋ ದಿನವಾಗಲೂ ಅವರ ಒಂದು ಕುಟುಂಬದ ಅಂಗ. ನಾನು ಮೊನ್ನೆ ಶಿಕಾರಿಪುರದಲ್ಲಿ ಹೇಳಿದೆ, ಒಂದು ಮಾತು ಹೇಳಿದೆ, ಭಾಳ ನಮ್ಮ ಸ್ನೇಹಿತರೆಲ್ಲ ಒಂದು ಭಾಳ ಖುಷಿಪಟ್ಟರು. ಈ ಸರ್ಕಾರವನ್ನು ಹೆತ್ತವ್ರದ್ದು ನೀವು, ನೀವು ಹೆತ್ತಿದ್ದೀರಾ ಈ ಸರ್ಕಾರನ. ಸಿ, ಒಂದು ಮಗುನ ಹೇಳ್ ಹೆತ್ತುತ್ತಾರೆ ಅಂತಾರಲ್ಲ, ಅದು ಭಾಳ ಪುಣ್ಯದ ಕೆಲಸ. ಈ ಸರ್ಕಾರನ ಯಾರು ಹೆತ್ತಿದ್ದಾರೆ ಅಂತ ಹೇಳಿದರೆ ಈ ರಾಜ್ಯದ ಹೆಣ್ಣುಮಕ್ಕಳು ನೀವು ಹೆತ್ತಿದ್ದೀರಾ. ಇದನ್ನು ನೀವು ಮುಂದೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸೊ ಇದೊಂದು ಕುಟುಂಬ. ಇವತ್ತು ಇವತ್ತು ನಾಳೆ ನಡೀತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕು ಏನು ನಡೆಯುತ್ತೆ ಅದು ಒಂದು ಹಬ್ಬದ ರೀತಿಯಲ್ಲಿ ಇರ್ತದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು <clears throat> ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅವರು ಭಾಳ ಸಂತೋಷದಿಂದ, ಇಲ್ಲ ಮಧು ನಾನು ಬಂದೇ ಬರ್ತೀನಿ, ಬರಬೇಕು ನಾನು, ಭಾಳ ಚೆನ್ನಾಗಿ ಮಾಡ್ತೀರಾ, ಯಾಕೆಂದರೆ ಮೊನ್ನೆನೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಯುವನಿಧಿಯನ್ನು ಭಾಳ ಅದ್ಭುತವಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಬಂದರು, ಎಲ್ಲ ಸೀನಿಯರ್ ಮಿನಿಸ್ಟರ್ಸು, ನನ್ನ ಸ್ನೇಹಿತರು, ಅದರ್ ಮಿನಿಸ್ಟರ್ಸು, ಶಾಸಕರು ಎಲ್ಲರೂ ಕೂಡ ಬಂದಿದ್ದು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅದೇ ರೀತಿ ಈ ಕಾರ್ಯಕ್ರಮನೂ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಜಿಲ್ಲಾ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಮಟ್ಟಕ್ಕೆ ಮಾಡ್ತಕ್ಕಂಥದ್ದು ಒಂದು ಹಬ್ಬದ ವಾತಾವರಣದಲ್ಲಿ ಮಾಡಲಿಕ್ಕೆ ನಾವು ಈ ವಿಚಾರನ ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಅಲ್ಲಮ ಪ್ರಭು ಅಂತ ಹೇಳಿ ಏನು ಹೆಸರಿಟ್ಟಿದ್ದೀವಿ, ಮುಂದೆ ಜಿಲ್ಲಾಡಳಿತ ಮತ್ತು ಕಮಿಷನರ್ ಅವರು, ನಮ್ಮ ಸಿಟಿ ಕಮಿಷನರ್ ಅವರೆಲ್ಲ ಒಂದೀಗ ಅರ್ಜೆಂಟಾಗಿ, ಯಾಕೆಂದರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಬರೋದ್ರಿಂದ ಅರ್ಜೆಂಟ್ ಅಂದರೆ ಒಳ್ಳೆಯ ಇದೆ, ಅಲ್ಲೆಲ್ಲ ಜಾಗ ಬಿಟ್ಟಿದೆ ಮುಂದೆ ಕಾಂಪೌಂಡಲ್ಲಿ ನೀವು ನೋಡಿದ್ರಿ, ಅಲ್ಲಿ ಅಲ್ಲಮ ಪ್ರಭುಗಳ ವಚನಗಳನ್ನು ಎನ್ಗ್ರೇವ್ ಮಾಡಿ ಅದನ್ನು ಫಿಕ್ಸ್ ಮಾಡಿ ಅದೊಂದು ಉದ್ಘಾಟನೆ ಇಡೋಣ ಅಂಥೇಳಿ. ಯಾಕೆಂದರೆ ಇರಬೇಕು, ಜನರು ಓಡಾಡ್ಬೇಕು, ನೋಡ್ಬೇಕು. ಅಲ್ಲಮ ಪ್ರಭುಗಳ ವಚನ ಏನು ಅಂತ ಹೇಳಿದರೆ, ನಾವು ಏನು ಬಸವಣ್ಣವರು ಹಾಕ್ಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ಅಲ್ಲಮ ಪ್ರಭುಗಳು ಬಂದಿದ್ದಾರೆ, ಅದನ್ನು ನಾವು ನೋಡಿದಾಗ ಅದು ನಮಗೆ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಅದೊಂದು ಇಟ್ಕೊಂಡಿದ್ದೀವಿ. ಮತ್ತು ಬಸ್ಗಳನ್ನು, ಯಾಕೆಂದರೆ ಎಲ್ಲ ಕಡೆಯೂ ಕೂಡ ಕಾಮೆಂಟ್ಸ್ ಇತ್ತು.